ಸಂಬಂಧಪಟ್ಟಂತೆ ಸರ್ಕಾರದ ಒಂದು ಭಾಗವಾಗಿರೋ ಉಪಮುಖ್ಯಮಂತ್ರಿಗಳು ಇವತ್ತು ಸಮುದಾಯದ ಶಾಸಕರು, ಸಚಿವರು ಸಭೆ ಕರೆದಿದ್ದಾರೆ. ಇದನ್ನ ಯಾವ ರೀತಿಯಾಗಿ ನೋಡ್ತೀರಾ ತಾವು?
ಅಲ್ಲ, ಇದು ಆತಂಕ ಇರುತ್ತೆ ಅವರಿಗೆ. I am not against it, but my only suggestion ನಾನು ಹೇಳೋದು, ಇದನ್ನು ಫಸ್ಟ್ ಬರಲಿ ಅಲ್ಲ, ಸರ್ಕಾರದ ದಾಖಲಾತಿ ತಾವು ನೋಡ್ಕೊಳ್ಳಿ. ಕಮ್ಮಿ ಇದೆ, ನನ್ನ ತಾಲೂಕಿನಲ್ಲಿ 10,000 ಕಮ್ಮಿ ಇದೆ, ತೊಗೊಂಬನ್ನಿ, ಮಾಹಿತಿ ಕೊಡಿ. ಸುಮ್ಮನೆ ನಮ್ಗೆ ಕಮ್ಮಿ ಇದೆ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅರ್ಥ ಏನಿದೆ? My only feeling is ನಮ್ಮ ತಾಲೂಕಿನಲ್ಲಿ 10,000 ನಮ್ಮ ಸಮಾಜದ ಕಮ್ಮಿ ಇದೆ ಅಂತ ಇಟ್ಕೊಳ್ರಿ. ಆ ದಾಖಲಾತಿ ಬಂದ್ಮೇಲೆ ವೆರಿಫೈ ಮಾಡೋವರೆಗೆ ನಾ ತಡಿಬೇಕಲ್ಲ. ಆ ದಾಖಲಾತಿನ ಕೈಗೆ ಮುಟ್ಟಿಲ್ಲ, ಆಯ್ತು. ಇಲ್ಲಿವರೆಗೆ ಯಾರು ಮಾಡಿದ್ರೆ Cast Census? ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ ತಾನೆ? ಮಾಡಿದೀವಿ ಫಸ್ಟ್, ಮೊದಲನೇ ಸರಿ Cast Census ಆಗಿದೆ. ಅದು ಸರಿ ಇದೆಯೋ ತಪ್ಪಿಲ್ಲ ಅಂದ್ರೆ ನೀವು ಹೆಂಗೆ ಹೇಳ್ತೀರಾ? What basis you are telling it is wrong? On what basis you are telling it is wrong? I am not defending government, but I am asking a question. On what basis you are telling it is wrong? There is no evidence for them to tell it is wrong.
ಅಲ್ಲ, ನಿಮ್ ಪಕ್ಷದವ್ರು ಮಂಡ್ಯ MLAನೇ ಹೇಳಿದ್ದಾರೆ ಸರ್, ನಮ್ಮನೆಗೆ ಬಂದಿಲ್ಲ ಅಂತ ಹೇಳಿದ್ದಾರೆ.
ಯಾರೇ ಇರಲಿ ಅಲ್ರಿ, ಹೇಳ್ತಿರೋದು ನಮ್ಮ ಪಕ್ಷ ನಿಮ್ಮ ಪಕ್ಷ ಅಂತಕ್ಕಂಥದ್ದಲ್ಲ, BJP Congress JDS ಅಂತಕ್ಕಂಥದ್ದಲ್ಲ. If anybody is saying that wrong ಇದೆ ಅಂತಂದ್ರೆ ಆನ್ what justice? ನಿಮ್ಮ ಮನೆಗೆ ಬಂದಿಲ್ಲ ಅಂದ ತಕ್ಷಣ ರಾಂಗಾ?
ಸರ್, ಅವರ ಎಕ್ಸ್ಪೆಕ್ಟೇಷನ್ಸ್ ಈಗಿರುವಂತ ಕಮ್ಯುನಿಟಿಗಳಲ್ಲಿ ಇಷ್ಟಿಷ್ಟು ನಮ್ಮ ಸಮುದಾಯದ ಜನಸಂಖ್ಯೆ ಇಷ್ಟಿದೆ, ಅದರಲ್ಲಿ ತೋರಿಸಿರುವಂತ ಜನಸಂಖ್ಯೆ ವ್ಯತ್ಯಾಸ ಇದೆ ಮತ್ತು ಸಮುದಾಯದ ವಿಭಾಗವಾರು ವಿಂಗಡಣೆ ಮಾಡುವ ಮೂಲಕ ಸಮುದಾಯವನ್ನ ಒಡೆಯುವಂತ ಕೆಲಸ ಮಾಡಿದ್ದಾರೆ ಅಂತ ಆರೋಪ.
ಅಲ್ಲ, ಈಗ ಆರೋಪನ್ನ ಒಂದ್ ಸೈಡ್ ಇಡೋಣ. ನೀವೆಲ್ಲ ಸಮುದಾಯಗಳು ಕೇಳಿ, ನಾನು ಕೂಡ ರಾಜಕೀಯ ವ್ಯವಸ್ಥೆಯಲ್ಲಿ 30 ವರ್ಷದೇನೆ. ಎಲ್ಲರ ಸಮುದಾಯ ಲೆಕ್ಕ ಹಾಕಿದ್ರೆ ನಮ್ಮ ಕರ್ನಾಟಕದ 12 ಕೋಟಿ ಜನಸಂಖ್ಯೆ ಐತಿ. ನಿಮ್ದೆಷ್ಟು 1.5 ಕೋಟಿ, ನಮ್ದೆಷ್ಟು 4 ಕೋಟಿ, ಹಿಂಗೆಲ್ಲ ಸಮುದಾಯಗಳು ಹೇಳ್ತವೆ. ಸಬ್ ಸಪ್ರೇಟ್ ನಿಮ್ಮ ಸಮುದಾಯ ಯಾವ್ದು ನನಗೆ ಗೊತ್ತಿಲ್ಲ. ನಿಮ್ಮ ಸಮುದಾಯ ಹೋಗಿ ಕೇಳಿ, ನಿಮ್ಮ ಸಮುದಾಯ ಸ್ವಾಮೀಜಿ ಕೇಳಿ, ನಮ್ಮ ಸಮುದಾಯ ಸ್ವಾಮೀಜಿ ಕೇಳಿ, ನಿಮ್ಮ ಸಮುದಾಯದ ಎಲ್ಲ ಮುಖಂಡರು ಕೇಳಿ, ಎಲ್ಲರೂ ಜಾಸ್ತಿನೇ ಹೇಳ್ತಾರೆ. ಎಲ್ಲರೂ ಹೇಳೋದು ನೋಡಿದ್ರೆ 18 ಕೋಟಿ ಆಗ್ಬೇಕು ಕರ್ನಾಟಕದಾಗ. ಅದ್ರ ಬಗ್ಗೆ ಚರ್ಚೆ ಅಲ್ಲ. ಈಗ ಸಮರ್ಪಕವಾಗಿ ಸರ್ಕಾರ ಒಂದು ಸರ್ವೆ ಮಾಡಿದೆ, Cast Census ಮಾಡಿರ್ತಕ್ಕಂಥ ಸರ್ವೆ CD ಮುಖಾಂತರ ಕೊಡ್ತಾರೆ. ಅದನ್ನ ನೋಡಿ ಚರ್ಚೆ ಮಾಡಿ ಫಸ್ಟ್. ಅದನ್ನ ನೋಡಿ Public domain ಬಿಡ್ಲೇಬೇಕು ತಾನೆ.
ಪಬ್ಲಿಕ್ ಡೊಮೈನ್ ಬಿಡ್ತೀರಾ ಸರ್? Public domain.
This has to go to the cabinet, then it has to go to the assembly, debate ಆಗಬೇಕು, ವಿಚಾರನ ವಿಮರ್ಶೆ ಆಗಬೇಕು. ಸೊ ಮೊದಲೇ ದಯಮಾಡಿ ಇದು ತಪ್ಪಿದೆ ಅಂತ ಹೇಳ್ತಕ್ಕಂಥದ್ದು ಸರಿ ಇಲ್ಲ ಅಂತ ನನ್ನ ವಾದ. Thank you.